ಹರೇ ಶ್ರೀನಿವಾಸ. ಕನಕದಾಸರ ಒಂದು ಕೃತಿ. ಮಂದರಧರ ಪಾವನ ಇಂದಿರಾರಮಣನ ಗೋವಿಂದ ಎನ್ನಿರೋ. ಮಂದರಧರ ಪಾವನ ಇಂದಿರಾರಮಣನ ಗೋವಿಂದ ಎನ್ನಿರೋ. ನಂದನ ಕಂದ ಮುಕುಂದಾಬ್ಧಿಶಯನನ ಗೋವಿಂದ ಎನ್ನಿರೋ. ನಂದನ ಕಂದ ಮುಕುಂದಾಬ್ಧಿಶಯನನ ಗೋವಿಂದ ಎನ್ನಿರೋ. ಗೋವಿಂದ ಎನ್ನಿರೋ, ಗೋವಿಂದ ಎನ್ನಿರೋ. ಗರಳ ಕಂದರ ಸಖನನು ಜನ ಕೊಂದನ ಗೋವಿಂದ ಎನ್ನಿರೋ. ಸುರಮುನಿಯನು ಜನ ಪಾದವ ಪಿಡಿದನ ಗೋವಿಂದ ಎನ್ನಿರೋ. ಗರಳ ಕಂದರ ಸಖನನು ಜನ ಕೊಂದನ ಗೋವಿಂದ ಎನ್ನಿರೋ. ಸುರಮುನಿಯನು ಜನ ಪಾದವ ಪಿಡಿದನ ಗೋವಿಂದ ಎನ್ನಿರೋ. ಪರಮ ವೈಷ್ಣವರ ಕೈಲಿ ದಾನವ ಪಿಡಿದನ ಗೋವಿಂದ ಎನ್ನಿರೋ. ಪರಮ ವೈಷ್ಣವರ ಕೈಲಿ ದಾನವ ಪಿಡಿದನ ಗೋವಿಂದ ಎನ್ನಿರೋ. ಉರಗನ ಮಗಳ ಗಂಡಗೆ ಪ್ರಾಣವಿತ್ತನ ಗೋವಿಂದ ಎನ್ನಿರೋ. ಗೋವಿಂದ ಎನ್ನಿರೋ, ಗೋವಿಂದ ಎನ್ನಿರೋ. ಸತಿಯ ರುಕ್ಮಿಣಿಯ ರಾಧೆಯ ಚುಂಬಿಸಿ ದಾತನ ಗೋವಿಂದ ಎನ್ನಿರೋ. ಅತಿಶಯದಿಂದ ಸತಿ ರೂಪ ತಾಳ್ದನ ಗೋವಿಂದ ಎನ್ನಿರೋ. ಸತಿ ರುಕ್ಮಿಣಿ ರಾಧೆಯ ಚುಂಬಿಸಿ ದಾತನ ಗೋವಿಂದ ಎನ್ನಿರೋ. ಅತಿಶಯದಿಂದ ಸತಿ ರೂಪ ತಾಳ್ದನ ಗೋವಿಂದ ಎನ್ನಿರೋ. ಪಿತನ ಮಾತನು ಶಿರದೊಳಗಾಂತು ನಡೆದನ ಗೋವಿಂದ ಎನ್ನಿರೋ. ಪಿತನ ಮಾತನು ಶಿರದೊಳಗಾಂತು ನಡೆದನ ಗೋವಿಂದ ಎನ್ನಿರೋ. ಮತಿವಂತನಾಗಿ ಮಾತೆಯ ಶಿರವ ತರಿದನ ಗೋವಿಂದ ಎನ್ನಿರೋ. ಗೋವಿಂದ ಎನ್ನಿರೋ, ಗೋವಿಂದ ಎನ್ನಿರೋ. ಕರೆತರಿಸಿದ ಮಾವನ ಕೊಂದಾತನ ಗೋವಿಂದ ಎನ್ನಿರೋ. ಧರೆಯ ವೈದನ ಕಾಯಗಳೆದನ ಗೋವಿಂದ ಎನ್ನಿರೋ. ಕರೆತರಿಸಿದ ಮಾವನ ಕೊಂದಾತನ ಗೋವಿಂದ ಎನ್ನಿರೋ. ಧರೆಯ ವೈದನ ಕಾಯಗಳೆದನ ಗೋವಿಂದ ಎನ್ನಿರೋ.
ಈರೇಳು ಭುವನಗಳ ಉದರದೋಳಿಟ್ಯಹನ ಗೋವಿಂದ ಎನ್ನಿರೋ. ಈರೇಳು ಭುವನಗಳ ಉದರದೋಳಿಟ್ಟಿಹನ ಗೋವಿಂದ ಎನ್ನಿರೋ. ಮಾರಜನಕಕ್ಕಾಗಿ ನೆಲೆಯಾದಿ ಕೇಶವನ ಗೋವಿಂದ ಎನ್ನಿರೋ. ಮಾರಜನಕಕ್ಕಾಗಿ ನೆಲೆಯಾದಿ ಕೇಶವನ ಗೋವಿಂದ ಎನ್ನಿರೋ. ಮಂದರಧರ ಪಾವನ ಇಂದಿರಾರಮಣನ ಗೋವಿಂದ ಎನ್ನಿರೋ. ನಂದನ ಕಂದ ಮುಕುಂದಾಬ್ಧಿಶಯನನ ಗೋವಿಂದ ಎನ್ನಿರೋ. ಗೋವಿಂದ ಎನ್ನಿರೋ, ಗೋವಿಂದ ಎನ್ನಿರೋ, ಗೋವಿಂದ ಎನ್ನಿರೋ. ಕೃಷ್ಣಾರ್ಪಣಮಸ್ತು.